Hey guys, good morning. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಗೈಸ್ ನೋಡಿ, ಎಷ್ಟು ಚಂದ ಇದೆ ಗೊತ್ತಾ ವೆದರು, ತಂಪು ಗಾಳಿ ಬೀಸ್ತಾ ಇದೆ. ಆ್ಯಕ್ಚುಲಿ ನಮ್ಮ ಚನ್ನರಾಯಪಟ್ಟಣದಲ್ಲೆಲ್ಲ ನಿನ್ನೆ ಮಳೆ ಬಂದಿತ್ತಂತೆ, ಜೋರ್ ಮಳೆ ಅಂತೆ, ಚರಂಡಿ ಎಲ್ಲ ತುಂಬೋಗಿತ್ತಂತೆ ನಮ್ಮಮ್ಮ ಹೇಳ್ತಾ ಇದ್ರಂತೆ. ಸಖತ್ ಗಾಳಿ ಬೀಸ್ತಾ ಇದೆ ನೋಡಿ. ಕೋಳಿ ಗುಡ್ ಮಾರ್ನಿಂಗ್ ಹೇಳ್ತಾ ಇದೆ. ಬನ್ನಿ, ಹಿಂಗೆ ನಿಂತ್ಕೊಂಡ್ರೆ ಕೆಲ್ಸ ಆಗಲ್ಲ. ಇವತ್ತು ತುಂಬಾ ಕೆಲ್ಸ ಇದೆ, ಬೇಗ ಬೇಗ ಕೆಲ್ಸ ಮಾಡ್ಕೊಂಡು ಮುಗಿಸ್ಕೊಬೇಕು. ಏನೇನು ಅಂತ ಆಮೇಲೆ ಹೇಳ್ತೀನಿ ಬನ್ನಿ. ಸರ್ಫ್ ವಾಟರ್ ತುಂಬ್ತಾ ಇದೆ ನೋಡಿ. ಒಂದ್ ರೌಂಡ್ ನೇಚರ್ ನೋಡ್ಕೊಂಡ್ಬಿಡಿ, ಕಣ್ ತಂಪ್ ಮಾಡ್ಕೊಂಡ್ಬಿಡಿ. ಸೂಪರ್ ಅಲ್ಲ? ಸರ್ಫ್ ವಾಟರ್ ತುಂಬಿದೆ, ಬನ್ನಿ ಹಾಕೋಣ. ಅದೇನದು ಆರೆಂಜು ಅಂತ ನೋಡ್ತಾ ಇದ್ದೀರಾ? ಹೇಳ್ತೀನಿ. ಪಂಚೆ ಬೇರೆ ಉಟ್ಕೊಂಡ್ಬಿಟ್ಟವನೆ ನೋಡಿ. ಏನ್ ಗೊತ್ತಾ ಗೈಸ್, ನಿನ್ನೆ ಆಕ್ಚುಲಿ ಇಲ್ಲಿ ನಮ್ಮೂರಲ್ಲಿ ಅವಲಬ್ಬ ಅಂತ ಏನೋ ಇತ್ತು ಅನ್ಸುತ್ತೆ, ನನ್ಗೂ ಗೊತ್ತಿಲ್ಲ. ಎಲ್ಲಾರು ವಾಟ್ಸಪ್ಪಲ್ಲೂ ನೋಡಿದೆ, ಬಟ್ ಅದು ಯಾವತ್ತು ಏನು ಅಂತ ನೋಡಿರ್ಲಿಲ್ಲ. ಬಟ್ ನಿನ್ನೆ ಚಿಂಟು ಅವ್ರ ಪಾಪ ಪಂಚೆ ಮತ್ತೆ ಶಲ್ಯ ಹಾಕೊಂಡು ಹೋದ ಅಲ್ಲ, ಸೊ ನನ್ ನಾನು ಹಂಗೆ ಅನ್ಕೊಂಡೆ ನಿನ್ನೆ ಅವಲಬ್ಬ ಇರಬೇಕು ಅಂತ. ಬಟ್ ಅದು ಏನ್ ಮಾಡ್ತಾರೆ ಏನ್ ಬಿಡ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಹಾಗಾಗಿ ಅವನು ಪಂಚೆ ಶಲ್ಯ ಹಾಕೊಂಡಿದ್ದ ಅಲ್ಲ, ಈಗ ಅದನ್ನ ವಾಶ್ ಮಾಡ್ಬೇಕು. ಎಲ್ಲಾದ್ರೂ ಏನಾದ್ರೂ ಟೆಂಪಲ್ ಕೆಲ್ಸ ಅಂದ್ರೆ ಅವನು ಪಂಚೆ ಉಡ್ಕೋತಾನೆ. ಅದು ಒಂದೇ ಟೈಮ್ ಅವ್ನು ಪಂಚೆ ಉಡೋದು, ಇನ್ ಮಿಕ್ಕಿದ ಟೈಮ್ ಯಾವ ಟೈಮಲ್ಲೂ ಪಂಚೆ ಉಡಲ್ಲ. ದೇವಸ್ಥಾನಕ್ಕೆ ಮತ್ತೆ ದೇವಸ್ಥಾನದ ಕೆಲ್ಸಗಳಿಗೆ ಅಷ್ಟೇ ಅವನು ಪಂಚೆ ವೇರ್ ಮಾಡೋದು. ಅದೇ ನಮ್ಮಪ್ಪ ಎಲ್ಲ ನೋಡಿ ದಿನಾ ಪಂಚೆಲೇ ಇರ್ತಾರೆ. ಎಷ್ಟು ವ್ಯತ್ಯಾಸ ಅಲ್ಲ generation to generation. Next generation ಏನ್ ಕತೆನೋ ಏನೋ, ನನ್ ಮಗ ಏನೇನ್ ಹಾಕೋಬಹುದು ಅಂತ ನಾನು ಈಗಲೇ ಯೋಚನೆ ಮಾಡ್ಬೇಕು. ಬಟ್ಟೆ ನೆನೆ ಹಾಕಿ ಆಯ್ತು, ಈಗ ಕರ್ಬೇವಿನ ಸೊಪ್ಪು ಕಿತ್ಕೊಳ್ಳೋಣ. ಯಾಕೆ ಗೊತ್ತಾ? ಚಿತ್ರಾನ್ನ ಮಾಡೋಣ ಇವತ್ತು. ಸೊ ಒಗ್ಗರಣೆಗೆ ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪು ಕಿತ್ಕೊಳ್ಳೋಣ.
ತುಂಬ ದಿನ ಆಯಿತು ಗೈಸ್ ಚಿತ್ರಾನ್ನ ಮಾಡಿ.
ಗೈಸ್, ಈ ರೀತಿ ಪ್ಲ್ಯಾಂಟ್ಸ್ಗಳನ್ನ ನೋಡೋಕ್ಕೆ ಚಂದ. ನಿಜವಾಗ್ಲೂ ಪ್ಲ್ಯಾಂಟ್ಸ್ಗಳು ಬೆಳೆಸೋದು ತುಂಬ ಕಷ್ಟ. ಅದಕ್ಕೂ ಸಹ ಮಕ್ಳುಗಳ ಥರನೇ ನೀರೆಲ್ಲ ಹಾಕಿ ಪೋಷಣೆ ಮಾಡಿದ್ರೆ ಅಷ್ಟೇ ಇಷ್ಟು ಚೆಂದಾಗಿ ಬೆಳೆಯೋದು. ನಮ್ಮನೆ ಇದನ್ನೆಲ್ಲ ನೋಡ್ಕೊಳ್ಳೋದು ಚಿಂಟು ಅವ್ರ ಅಜ್ಜಿ. ಅವರು ಯಾವ ಟೈಮ್ ಟೈಮಿಗೆ ಕರೆಕ್ಟಾಗಿ ವಾಟರೆಲ್ಲ ಹಾಕ್ತಾ ಇರ್ತಾರೆ. ಸೊ ಹಾಗಾಗಿ ಗಿಡಗಳೆಲ್ಲ ನಮ್ಮನೆ ಹತ್ರ ಇಷ್ಟು ಚೆಂದ ಚೆಂದಾಗೆ ನಗ್ನಗ್ತಾ ಇರ್ತವೆ ಗೊತ್ತಾ.
ಅಯ್ಯಪ್ಪ ಅಯ್ಯಮ್ಮ ಗೈಸ್ ನೋಡಿ ಎಷ್ಟು ಕಷ್ಟ ಗೊತ್ತಾ ನಮ್ಮನೆ ಹತ್ರ ಓಡಾಡೋದು.
ಕರ್ಬೇವಿನ ಸೊಪ್ಪು ಕಿತ್ಕೊಬಂದೆ, ನೀರು ಕಾಯಿಸ್ಕೊಂಡೆ, ಹಾಗೆಯೇ ಅನ್ನಕ್ಕೆ ಸಹ ಇಟ್ಬಿಟ್ಟೆ. ಏಕೆಂದರೆ ಆಮೇಲೆ ಬಿಸಿ ಬಿಸಿ ಅನ್ನ ಅಷ್ಟು ಚೆನ್ನಾಗಿರಲ್ಲ, ಮೆತ್ತ ಮೆತ್ತಗಿರುತ್ತೆ. ಮುಂಚೆನೇ ಇಟ್ಕೊಂಡ್ರೆ ಸ್ವಲ್ಪ ಅದು ತಣ್ಣಗಾದ್ಮೇಲೆ ಗಟ್ಟಿ ಗಟ್ಟಿಗಿರುತ್ತೆ. ಆವಾಗ ಚಿತ್ರಾನ್ನಕ್ಕೆ ಕಲಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಶ್ವೇತಾ ಮೇಡ್ ಚಿತ್ರಾನ್ನ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊತೀನಿ ನಾನು ಚಿತ್ರಾನ್ನ ಮಾಡೋಕ್ಕೆ. ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕಡಲೆ ಬೀಜ ಮತ್ತು ಎಣ್ಣೆ, ಸಾಸಿವೆ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಂಬೆ ಹಣ್ಣು. ನಿಂಬೆ ಹಣ್ಣು ಇಲ್ದೇ ಹೆಂಗೆ ಮಾಡೋದು ಅಲ್ವಾ? ನಿಂಬೆಹಣ್ಣು ಮೇಯ್ನ್ ಥಿಂಗ್ ಲೆಮನ್ ರೈಸ್ಗೆ, ಫಿಗರ್ ರೈಸ್ಗೆ, ಯೆಲ್ಲೋ ರೈಸ್ಗೆ ಬೇಕೇ ಬೇಕಲ್ಲ. ಯಾವುದಾದ್ರೂ ಒಂದೇ. ಎಷ್ಟು ಹೆಸರುಗಳಿದ್ದಾವೆ ಅಲ್ಲ ಈ ರೈಸಿಗೆ. ನಾನಿವತ್ತು ಗ್ರೌಂಡ್ನಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಸನ್ಫ್ಲವರ್ ಆಯಿಲ್ ಇಲ್ಲ, ಅದಕ್ಕೋಸ್ಕರ. ಹಾಗನ್ಬಿಟ್ಟು ಇದೇ ಸ್ಪೆಷಲ್ಲಾಗಿ ಯೂಸ್ ಮಾಡ್ತೀನಿ ಅಂತ ಏನಿಲ್ಲ, ಅದಿರಲಿಲ್ಲ ಅಂದ್ಬಿಟ್ಟು ಇದು ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಬನ್ನಿ ಫಸ್ಟು ನಾವು ಶೇಂಗಾ ಬೀಜನ ಕರ್ಕೊಳ್ಳೋಣ. Because ಇದು ಕ್ರಿಸ್ಪಾಗಿದ್ದರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ತುತ್ತಿಗೂ ಒಂದು ಎರಡು ಮೂರು ಕಡಲೆ ಬೀಜ ಸಿಕ್ಕಿದ್ರೆ ಆಹಾ, ಅದ್ರ ಟೇಸ್ಟೇ ಬೇರೆ ಗೈಸ್. ಬೇಕಾದರೆ ಮಾಡ್ಕೊಂಡು ತಿಂದು ನೋಡಿ ಆಯಿತಾ. ಆ್ಯಂಡ್ ಬನ್ನಿ ಈಗ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫಸ್ಟು ನಾವು ಕಡಲೆ ಬೀಜನ ಎತ್ತಿಟ್ಕೊಂಡ್ಬಿಡ್ಬೇಕು ಹುರ್ಕೊಂಡು. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲನೂ ಬಾಡಿಸ್ಕೊಬೇಕು. Then ಅರಿಶಿನ ಎಲ್ಲದೂ ಹಾಕ್ಕೋಬೇಕು, ಜೀರಿಗೆ ಪ್ರತಿಯೊಂದು ಹಾಕ್ಕೊಂಡು ಬಾಡಿಸ್ಕೋಬೇಕು. ಕೊನೆಯಲ್ಲಿ ಆ್ಯಕ್ಚುಲಿ ನಿಂಬೆಹಣ್ಣನ್ನು ಸ್ಕ್ವೀಸ್ ಮಾಡಬೇಕು ಆ್ಯಂಡ್ ಏನದು ಕಡಲೆ ಬೀಜನ ಹಾಕಬೇಕು. ಸೊ ಅದ್ರ ಪಾಡಿಗೆ ಅದು ಹಾಕ್ತಾಯಿದೆ. ಆ ಗ್ಯಾಪಲ್ಲಿ ನಾವು ಬಿಸಿನೀರನ್ನ ಕುಡ್ಕೊಂಡು ಬಿಡೋಣ. Because ನಮಗೆ ಅಂತ ಟೈಮ್ ಸಿಗೋದು ಕಮ್ಮಿನೇ ಅಲ್ಲ, ನಮಗೆ ಅಂತ ಟೈಮ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಬೆಳಗ್ಗೆ ಅಂದರೆ ನಿಮಗೆ ಗೊತ್ತು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಸೊ ಎಷ್ಟೊಂದು ಕೆಲಸ ಇರುತ್ತೆ. ಹಾಗಾಗಿ ಸಿಕ್ಕಿರೋ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳೋದನ್ನು ಕಲಿಬೇಕು. ಸೊ ನೋಡಿ ಆಯಿತು, ಒಟ್ಟಿನಲ್ಲಿ ಚಿತ್ರಾನ್ನದ ಗೊಜ್ಜು ರೆಡಿ ಆಯಿತು. ಇನ್ನೇನು ಕೆಲಸ, ಅನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಒಂದು ರೌಂಡ್ ಬಾರಿಸೋದೆ. ನಾನಂತೂ ಈ ರೀತಿ ಕಡಲೆ ಬೀಜ ಮಧ್ಯ ಮಧ್ಯದಲ್ಲಿ ತಿಂತಾನೇ ಇರ್ತೀನಿ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಕಡಲೆ ಬೀಜ ಹುರ್ಕೊಂಡಿರ್ತೀನಿ. ಮಾಡ್ತಾ ಮಾಡ್ತಾ ನಾನು ತಿಂತಾ ಇರ್ತೀನಿ. ಬನ್ನಿ ಚಿಂಟುನ ಎದ್ದೋಳ್ಸೋಣ, ಟೈಮ್ ಆಯಿತು.
ಎದ್ದೋ ಪುಟ್ಟ, ಟೈಮ್ ಆಯ್ತಾ? ಎದ್ದೋ ಚಿನ್ನ, ನೀರು ತಗೋ, ನೀರು. ಗೈಸ್ ಗೈಸ್ ಮಂಕಿ ನೋಡಿ. ಗೈಸ್, ಚಿತ್ರಾನ್ನ ತಗೊಬಂದಿದ್ದೀನಿ. ಇಲ್ಲಿ ಏನು ಕಾಣ್ತಾ ಇದೆಯಲ್ಲ ಇಷ್ಟು ನನಗೆ, ನೆನ್ನೆದು ಅನ್ನ ಇತ್ತು ಅದು ಕಲಿಸ್ಕೊಂಡೆ, ಇದು ಚಿಂಟುಗೆ. ಸೊ ಇಬ್ರಿಗೂ ಒಂದೇ ತಟ್ಟೆಲಿ ಹಾಕ್ಕೊಬಂದೆ. ಅಮ್ಮ ಅಯ್ಯಪ್ಪ,
ನೀರು ಕೊಡು.
ತಗೋಬರ್ಲಿಲ್ವಾ?
ಹ್ಞೂ ಹ್ಞೂ ಹ್ಞೂ. ಈಗ ಮಂಕಿ ಥರ ಕಾಣ್ತಿದೆ ಅಲ್ಲ.
ಗೈಸ್ ಗೈಸ್ ಚಿಂಟುನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಬನ್ನಿ ಇವಾಗ ಬಟ್ಟೆ ವಾಶ್ ಮಾಡೋಣ. ಇವತ್ತು ಸೋಮವಾರ ಗೈಸ್. ಗೈಸ್ ಬಟ್ಟೆ ಒಗ್ದಾಯ್ತು, ಬನ್ನಿ ತೋರಿಸ್ತೀನಿ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ. ನೋಡಿ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಇವತ್ತು, ಇಷ್ಟೇ. ಸೊ ಮತ್ತೆ ಬಟ್ಟೆ ಒಗೆಯಲ್ಲ, ಇಷ್ಟೇ. ಇವಾಗ ಹೋಗಿ ನಾನು ಸ್ನಾನ ಮಾಡ್ಕೊಬೇಕು, ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಇವತ್ತು ಸೋಮವಾರ ಗೈಸ್, ಇನ್ನೂ ಪೂಜೆಗೆಲ್ಲ ಏನೂ ರೆಡಿ ಮಾಡಿಲ್ಲ. ಯಾಕೆ ಗೊತ್ತಾ, ಚಿಂಟು ಅವ್ರ ಪಪ್ಪ ಬ್ಯಾಂಗ್ಳೂರ್ ಹೋಗಿದ್ದಾನೆ. ಸೊ ಅವನಿದ್ರೆ ಬೆಳ ಬೆಳಗ್ಗೆ ಪೂಜೆ ಮಾಡ್ತಾನಲ್ಲ, ಎಲ್ಲ ರೆಡಿ ಮಾಡಬೇಕಿತ್ತು. ಅವ್ನು ಹೇಗೂ ಇಲ್ಲ ಅಲ್ಲ. ಸೊ ಹಾಗಾಗಿ ಒಟ್ಟಿಗೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ನಾನು ಸ್ನಾನ ಮಾಡ್ಕೊಂಡೆಲ್ಲ ರೆಡಿ ಮಾಡೋಣ ಅಂದ್ಬಿಟ್ಟು ಇನ್ನೂ ಮಾಡಿಲ್ಲ. ಇವಾಗ ಹೋಗಿ ಎಲ್ಲ ಮಾಡ್ಕೊಳ್ಳೋಣ ಬನ್ನಿ. ಗೈಸ್ ಜಸ್ಟ್ ನಾವು ಸ್ನಾನ ಆಯಿತು. ಇವಾಗ ಬನ್ನಿ ಹೋಗಿ ದೇವ್ರ ಸಾಮಾನ ಬೆಳ್ಕೊಂಡು ಏನದು ಪೂಜೆ ಮಾಡೋಣ, ಹೂವು ಎಲ್ಲ ಮಾಡಿಸಿ. ಹ್ಞೂ
ಲೈಫ್ ಅಂದ್ರೇ ಎಷ್ಟು ಚೇಂಜಸ್ ಆಗ್ತಾ ಇರುತ್ತೆ ಅಲ್ಲ. ಇವತ್ತಿದ್ದಂಗೆ ನಾವು ನಾಳೆ ಇರಲ್ಲ, ನಾಳೆ ಇದ್ದಂಗೆ ನಾಡಿದ್ದಿರಲ್ಲ. ಆದ್ರೂ ತುಂಬ ಚೇಂಜಸ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂದ್ರೂ ಕೆಲವೊಂದು ಒಳ್ಳೆ ರೀತಿಯಲ್ಲಿ ಚೇಂಜಸ್ ಮಾಡಿದ್ರೆ ಅಕ್ಸೆಪ್ಟ್ ಮಾಡಲೇಬೇಕಲ್ಲ. ಸೊ ನನ್ನ ಲೈಫಲ್ಲೂ ಕೆಲವೊಂದು ಒಳ್ಳೆ ರೀತಿ ಚೇಂಜಸ್ನ ನಾನು ಮಾಡ್ಕೊತಾನೇ ಇದ್ದೀನಿ. ಮೇ ಬಿ ನಿಮ್ಮಗಳ ಸಹವಾಸ ದೋಷ ಇರಬೇಕು. ಸೊ ಸಹವಾಸ ದೋಷ ಸನ್ಯಾಸಿ ಕೆಟ್ಟ ಅಂತಾರೆ. ಆದರೆ ಕೆಲವೊಂದು ಸಹವಾಸದಿಂದ ಕೆಟ್ಟವರು ಒಳ್ಳೆಯವರು ಆಗ್ತಾರೆ. ಹಾಗನ್ಬಿಟ್ಟು ನಾನು ಕೆಟ್ಟವಳಲ್ಲ, ಬಟ್ ಹಾಗನ್ಬಿಟ್ಟು ನನಗೆ ನಿಮಗೆ ಗೊತ್ತು, ನಾನೇನು ಅಷ್ಟೊಂದು ದೇವ್ರ ಪೂಜೆ ಎಲ್ಲ ಮಾಡ್ತಾ ಇದ್ದವಳಲ್ಲ. ಈಗ ಎಲ್ಲದನ್ನು ಮಾಡ್ತಾ ಇದ್ದೀನಿ because ಎಲ್ಲೋ ಒಂದು ಕಡೆ ಎಲ್ಲರೂ ಹೇಳ್ತಾ ಇದ್ರಿ ರಾಯರನ್ನು ನಂಬಿ, ಅಜ್ಜನನ್ನು ನಂಬಿ, ಸೊ ಎಲ್ಲ ಒಳ್ಳೇದಾಗತ್ತೆ ಅಂತ. ನನಗೆ ಗೊತ್ತಿಲ್ದೇ ಅದು ನನ್ನ ಕಿವಿ ಮೇಲೆ ಬಿದ್ದು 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 ನಾನು ಕಂಪ್ಲೀಟಾಗಿ ಮೇ ಬಿ ನಾನಿವತ್ತು ರಾಯರೇ ಎಲ್ಲ, ಸ್ವಾಮಿ ಕೊರಗಜ್ಜನೇ ಎಲ್ಲ ಅನ್ನೋ ರೀತಿನಲ್ಲಿ ಆಗಿದ್ದೀನಿ. ಸೊ ಏನೇ ಆದರೂ ಸರಿ ಅವರಿಬ್ಬರನ್ನ ಕರಿತಾ ಇರ್ತೀನಿ. ಸೊ ಎಲ್ಲದೂ ಒಂಥರ ಸಾಲ್ವ್ ಆಗತ್ತೆ. ಕೋ ಇನ್ಸಿಡೆನ್ಸೋ ಅಥವಾ ನಾನು ಇಟ್ಟಿರೋ ನಂಬಿಕೆನೋ ಏನು ಅಂತ ನನಗೆ ಇವತ್ತಿನ ತನಕ ಗೊತ್ತಾಗ್ತಾ ಇಲ್ಲ. ಬಟ್ ಲಕ್ಕಿಲಿ ನಾನು ಕೇಳೋದೆಲ್ಲ ಆಗತ್ತೆ, ಒಳ್ಳೆ ರೀತಿನಲ್ಲಿ ಮಾಡ್ತಾ ಇದ್ದೀನಿ ಅಂತ ಫೀಲ್ ಇರುತ್ತೆ. ಸೊ ಒಳ್ಳೆಯದೇ ಆಗ್ತಾ ಇದೆ ಅಂತ ನಿಮಗೂ ಗೊತ್ತಿದೆ ಆ್ಯಂಡ್ ನನ್ನ ಮನಸ್ಸಿಗೂ ಗೊತ್ತಿದೆ. ಸೊ ಇದರಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ನಾನು ಯಾವತ್ತೂ ದಿನ ಪ್ರೇ ಮಾಡೋದು. ನಾನು ಪ್ರತಿಯೊಬ್ಬರಿಗೂ ಪ್ರೇ ಮಾಡ್ತೀನಿ, ನೀವು ನಂಬ್ತಿರೋ ಬಿಡ್ತಿರೋ, ದೇವರೇ ಎಲ್ರಿಗೂ ಒಳ್ಳೇದು ಮಾಡು, ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ ಅಂತ.
ಗೈಸ್, ಫೈನಲಿ ಹಿಂಗೆ ರೆಡಿ ಆಗಿದ್ದೀನಿ ಸಿಂಪಲಾಗಿ. ಇವಾಗ ಊಟ ತಗೊಂಡು ಹೋಗ್ತಾ ಇದ್ದೀನಿ. ಅಲ್ಲಿಂದ ಏನು ಮಾಡ್ತೀನಿ, ಹೆಂಗೆ ಹೋಗ್ತೀನಿ ಅಂತ ನಾನು ನಿಮಗೆ ಹೇಳ್ತೀನಿ. ಬನ್ನಿ, ಫಸ್ಟ್ ಇವಾಗ ಹೋಗಿ ಚಿಂಟುಗೆ ಊಟ ಮಾಡಿಸೋಣ. ಗೈಸ್, ಊಟ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟೆ. ಬಟ್ಟೆನ ಐರನಿಗೆ ಕೊಡಬೇಕು, ಸೊ ಅದು ತೊಗೊಂಡಿದ್ದೀನಿ, ಮತ್ತು ಊಟ ತಗೊಂಡಿದ್ದೀನಿ. ಬನ್ನಿ ಹೋಗುವ.
ಇವಾಗ ನಾನು ಚಿಂಟುಗೆ ಊಟ ಮಾಡಿಸಿ ಸ್ಕೂಲಿಗೆ ಬಿಟ್ಬಿಟ್ಟು ಒಂದು ಕಡೆ ಹೋಗ್ತಾ ಇದ್ದೀನಿ. ಏನಿದು, ಎಲ್ಲೋ ಒಂದು ಕಡೆ ಹೋಗ್ತೀನಿ ಅಂದ್ರಿ, ಇವಾಗ ನೋಡಿದ್ರೆ ಬಸ್ ಸ್ಟ್ಯಾಂಡ್ ಕಡೆ ಬರ್ತಾ ಇದ್ದೀರಾ, ಸ್ಕೂಟಿ ಎಲ್ಲೋಯ್ತು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸ್ಕೂಟಿನ ಚಿಂಟು ಸ್ಕೂಲ್ ಹತ್ರನೇ ಪಾರ್ಕ್ ಮಾಡಿದ್ದೀನಿ. ಈ ಬಸ್ ಸ್ಟ್ಯಾಂಡ್ ಆಪೋಸಿಟ್ಟೇ ಆ್ಯಕ್ಚುಲಿ ನಮ್ಮ ಚಿಂಟುದು ಸ್ಕೂಲ್ ಇರೋದು. ಸೊ ಅಲ್ಲಿ ಸ್ಕೂಲ್ ಹತ್ರ ಪಾರ್ಕ್ ಮಾಡಿ ನಾನು ಇವಾಗ ಕಾರವಾರ ಕಡೆಗೆ ಹೊರಟಿದ್ದೀನಿ ಗೈಸ್. ಇವತ್ತು ಕಾರವಾರ್ಗೆ ಹೋಗ್ತಾ ಇದ್ದೀನಿ. ಯಾಕೆ ಗೊತ್ತಾ? ಹೇಳ್ತೀನಿ ಬನ್ನಿ. ಟೈಮ್ ನೋಡಿ, ಈಗ ಟೈಮ್ ಬಂದು ಒಂದು ಗಂಟೆ ಮೂವತ್ತ್ಮೂರು ನಿಮಿಷ. ಸೊ ಚಿಂಟುಗೆಲ್ಲ ಊಟ ಮಾಡಿಸಿ ಅವನಿಗೆ ಸ್ಕೂಲಿಗೆ ಬಿಟ್ಟು ಬಾಯ್ ಬಾಯ್ ಹೇಳಿ, ಅವನಿಗೆ ಚಿನ್ನಮ್ಮ ಸಂಜೆ ಬಂದು ಪಿಕ್ ಮಾಡ್ತೀನಿ ಅಂತ ಹೇಳಿ, ಅಕಸ್ಮಾತ್ ಪಿಕ್ ಮಾಡೋಕ್ಕೆ ಆಗಿಲ್ಲ ಅಂದರೆ ನೀನು ಆಫೀಸ್ ಕಡೆ ಹೋಗಿರು, ಇಲ್ಲ ಅಂದರೆ ಆಫೀಸಲ್ಲಿರೋರ್ಗೆ ಹೇಳ್ತೀನಿ ಪಿಕ್ ಮಾಡೋಕ್ಕೆ ಅಂತ ಹೇಳಿ ಅವನಿಗೆಲ್ಲ ಜೋಪಾನ ಮಾಡಿ ಈಗ ಬಸ್ ಹತ್ಕೊಂಡಿದ್ದೀನಿ. ಎಷ್ಟು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅಲ್ಲ ದೇವ.
ನೋಡಿ, ಅದು ನಮ್ಮ ಕಾರವಾರದು ಸುರಂಗ ಮಾರ್ಗ. ಸೊ ಅದ್ರ ಒಳಗಡೆ ಹೋದರೆ ತಂಪಗಿರುತ್ತೆ ಗೊತ್ತಾ? So I like it. ಇವಾಗ ನಾನು ಕಾರವಾರ್ಗೆ ಯಾಕೆ ಹೋಗ್ತಾ ಇದ್ದೀನಿ ಗೊತ್ತಾ? ಮೊದಲನೇದಾಗಿ ಆ್ಯಕ್ಚುಲಿ ಹಬ್ಬ ಹತ್ರ ಬಂತು ಅಲ್ಲ, ಸಂಕ್ರಾಂತಿ ಹಬ್ಬ, ಹಾಗಾಗಿ ಊರಿಗೆ ಹೋಗಬೇಕು ಅಲ್ಲ. ಸೊ ಇಷ್ಟು ದಿನ ಬರೀ ಕದಂಬ ಟ್ರಾನ್ಸ್ಪೋರ್ಟಲ್ಲೇ ಓಡಾಡ್ತಾ ಇದ್ದೆ. ಇವಾಗ ಅಷ್ಟೊಂದು ಬೇಡ ಅನ್ನಿಸ್ತು, because ನನಗೆ ಸ್ವಲ್ಪ ಬಡ್ಜೆಟ್ ಟೈಟ್ ಆಗಿದೆ. ಸೊ ಸ್ವಲ್ಪ ಅಲ್ಪ ಸ್ವಲ್ಪ ಉಳ್ಸೋಣ ಅಂದ್ಬಿಟ್ಟು ಕರ್ನಾಟಕ ಸಾರಿಗೆಲೇ ಈ ಸಲ ಹೋಗೋಣ ಆಧಾರ್ ಕಾರ್ಡಲ್ಲಿ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮತ್ತು ಬಸ್ಸೆಲ್ಲ ರಶ್ ಆದರೆ ಕಷ್ಟ ಅಲ್ಲ, ಹಾಗಾಗಿ ರಿಸರ್ವೇಷನ್ ಮಾಡ್ಸೋಣ ಅಂದ್ಬಿಟ್ಟು ಬಂದಿದ್ದೀನಿ ಕಾರವಾರ್ಗೆ.
ಟಿಕೆಟ್ ಬುಕ್ ಮಾಡಿ.
ಎಲ್ಲಿಗೆ?
ಶಿವಮೊಗ್ಗ.
ಮೇಯ್ನ್ ಇಂಟೆನ್ಷನ್ ಇದ್ದಿದ್ದು ಟಿಕೆಟ್ ರಿಸರ್ವೇಷನ್ ಮಾಡಿಸೋದು. ಸೊ ಅದು ಆಯಿತು. ಸೊ ಏನು ಮಾಡೋದು, ನನ್ನ ಕಾರವಾರಲ್ಲಿ ಒಬ್ಬರು ಫ್ರೆಂಡ್ ಇದ್ದರು. ಸೊ ಅವ್ರು ಏನಾದರೂ ಇದ್ದಾರಾ ಇಲ್ವಾ ನೋಡೋಣ, ಮೀಟ್ ಮಾಡೋಣ ಅಂದ್ಕೊಂಡು ಫೋನ್ ಮಾಡಿದೆ. ಸೊ ಅವರಿದ್ದರು ನೋಡಿ, ಇಲ್ಲೇ ಬಂದಿದ್ದಾರೆ.
ಹಲೋ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಮತ್ತೆ?
After long time.
ಹೌದು, ತುಂಬಾ ದಿನ ಆದ್ಮೇಲೆ. ಮತ್ತೆ ಬನ್ನಿ.
ಹೇಳಿ.
ಎಲ್ಲಿ ಹೋಗೋಣ?
ಎಲ್ಲಿ ಹೋಗೋಣ?
ಹೇಗೂ ಬಂದಿದ್ದೀನಿ ಅಲ್ಲ, ನನಗೆ ಸ್ವಲ್ಪ ಆ್ಯಕ್ಟಿವಾ ಶೋರೂಮಲ್ಲಿ ಕೆಲಸ ಇತ್ತು, that is ಹೋಂಡಾ ಶೋರೂಮಲ್ಲಿ. ಏನಪ್ಪ ಅಂದರೆ ನಂದೇನು ವೈಟ್ ಹೋಂಡಾ ಆ್ಯಕ್ಟಿವಾ ಇದೆಯಲ್ಲ, ಅದ್ರದ್ದು ಫ್ರಂಟಿಂದು ನಂಬರ್ ಪ್ಲೇಟು ಮಿಸ್ ಆಗಿಬಿಟ್ಟಿದೆ. ಹೇಗೆ ಮಿಸ್ ಆಯಿತು, ಹೆಂಗೆ ಮಿಸ್ ಆಯಿತು ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಮಿಸ್ ಆಗಿದೆ. ಈಗ ಅದನ್ನು ಮಾಡಿಸ್ಬೇಕು. ಅವ್ರನ್ನ ಫೋನ್ ಮಾಡಿ ಕೇಳಿದ್ದಕ್ಕೆ ಅವರು ಇಲ್ಲಿ ಬರಬೇಕು, ಅದನ್ನು ಎಂಟ್ರಿ ಮಾಡಿಸ್ಬೇಕು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಈಗ ಇಲ್ಲಿ ಬಂದಿದ್ದೀನಿ. ಹೇಗೂ ಬಂದಿದ್ದೀನಲ್ಲ ಅಂದ್ಬಿಟ್ಟು ಇಲ್ಲಿ ಬಂದೆ.
ನಂಬರ್ ಪ್ಲೇಟ್ ಹೋಗಿತ್ತು.
ನಂಬರ್ ಪ್ಲೇಟಾ?
ಯಾರನ್ನ ಕಾಂಟ್ಯಾಕ್ಟ್? ನಂಬರ್ ಪ್ಲೇಟ್ ಹೋಗಿತ್ತು, ಅದನ್ನ ಹಾಂ ಹಾಂ.
ಹೊಸ ಮಾಡಿಸ್ಬೇಕಾ?
ಅವರು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿಬಿಟ್ಟು ಅದು ನಂಬರ್ ಪ್ಲೇಟಿಗೆ ಟಿಕೆಟ್ ರೈಸ್ ಮಾಡೋಕೆ ನೋಡಿದ್ರು, ಬಟ್ ಅದು ಆಗಲಿಲ್ಲ. ಮುಂಚೆ ಎಲ್ಲ ಹಾಕ್ತಿತ್ತಂತೆ, ಇವಾಗ ಆಗಲಿಲ್ಲ. ಟ್ವೆಂಟಿ ಟ್ವೆಂಟಿ ಫೋರಿಂದ ಈಚೆಗೆ ಯಾರು ಗಾಡಿ ತೊಗೊಂಡಿರ್ತೀವಲ್ಲ, ಸೊ ಅವ್ರದ್ದು ಈ ರೀತಿ ಆಗ್ತಿದೆಯಂತೆ. ಸೊ ಅದನ್ನು ಕ ಪೊಲೀಸ್ ಸ್ಟೇಷನ್ಗೆ ಹೋಗಿ ಫಸ್ಟು ಕಂಪ್ಲೇಂಟ್ ರೈಸ್ ಮಾಡಬೇಕಂತೆ. ಎಫ್ ಐ ಆರ್ ಕಾಪಿ ಆದಮೇಲೆ ಅದನ್ನೆಲ್ಲ ಅಪ್ಲೋಡ್ ಮಾಡಿ ತೊಗೋಬೇಕಂತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಬಂದು ಕೆಲಸ ಆಗಲಿಲ್ಲ ಅಂದ್ಬಿಟ್ಟು ವಾಪಸ್ ಬಂದೆ. ಇನ್ನು ಸ್ವಲ್ಪ ಟೈಮ್ ಇತ್ತು, ಏನು ಮಾಡೋದು? ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ನನಗೆ ಫ್ರೆಂಡ್ಸ್ಗಳ ಜೊತೆ ತುಂಬ ಮಾತಾಡಿ ಅಭ್ಯಾಸ ಇಲ್ಲ, ಗಾಸಿಪ್ ಮಾಡಿ ಅಭ್ಯಾಸ ಇಲ್ಲ. ಸೊ ಹಾಗಾಗಿ ಏನು ಮಾಡೋದು ಅಂತ ಗೊತ್ತಾಗ್ತಾ ಇರಲಿಲ್ಲ. ಹಾಂ ಬನ್ನಿ, ಇಲ್ಲೇ ಏನಾದರೂ ಟ್ರೆಂಡ್ಸ್ ಇತ್ತಲ್ಲ, ಸೊ ಹೋಗೋಣ ಒಂದು ರೌಂಡು ನೋಡೋಣ, ನಮ್ಮ ಕಾರವಾರಲ್ಲಿ ಯಾವ ರೀತಿ ಇದೆ ಕಲೆಕ್ಷನ್ಸು ಅಂತ ಕರ್ಕೊಬಂದೆ. ಸೊ ಅವರು ಇಲ್ಲ ನಾನು ಬರಬೇಕು ಅಂತ ಇದ್ದೆ, ಬರೋಕ್ಕಾಗಿರಲಿಲ್ಲ, ಹೋಗ್ಬಿಟ್ಟು ಬರೋಣ ಬನ್ನಿ ಅಂತ ಹೇಳಿದ್ರು. ಸೊ ಬಂದ್ವು. ಬಟ್ ನೋಡಿದೆ, ಒಂದೆರಡು ಡ್ರೆಸ್ ಟ್ರಯಲ್ ಮಾಡಿ ನೋಡಿದೆ, ಬಟ್ ನನಗೇನು ಇಷ್ಟ ಆಗಲಿಲ್ಲ. ಫಿಟ್ಟಿಂಗ್ ನನಗೆ ಓಕೆ ಅನ್ನಿಸ್ಲಿಲ್ಲ. ಕಲೆಕ್ಷನ್ಸ್ ನೋಡೋಕ್ಕೆ ಚಂದ ಅನ್ನಿಸ್ತು, ಬಟ್ ನಾನೀಗ ದಪ್ಪ ಆಗಿದ್ದೀನಿ ಅಲ್ಲ, ಸೊ ನನಗೆ ಯಾವುದು ಸೂಟ್ ಆಗ್ತಾ ಇರಲಿಲ್ಲ, ಅಷ್ಟು ಮಾತ್ರ ಹೇಳಬಲ್ಲೆ. ಕಲೆಕ್ಷನ್ಸ್ ಮಾತ್ರ ತುಂಬ ಚೆನ್ನಾಗೆಲ್ಲ ಇತ್ತು. ಮತ್ತು ಪ್ರೈಸು ಏನು ಕಮ್ಮಿ ಇಲ್ಲ, ಪ್ರೈಸಸ್ಸು ಸಹ ಹೆವಿ ಹೆವಿ ಇತ್ತು.
ಆಫರ್ಸ್ ಇತ್ತು, ಬಟ್ ಆಫರ್ಸ್ ತಕ್ಕನಾಗೆ ಅವರು ಪ್ರೈಸಸ್ ಇಟ್ಟಿದ್ರು. ಸೊ ಹಾಗಾಗಿ ಯಾವುದು ನಮಗೆ ಸೂಟ್ ಆಗಿಲ್ಲ ಅಂತ ಅಂದ್ಕೊಂಡು ವಾಪಸ್ ಬಂದವು. ಫ್ರೆಂಡ್ಸ್ ಮೀಟ್ ಆದಮೇಲೆ ಫಾರ್ಮ್ಯಾಲಿಟಿ ಸೇಕಿಗಾದರೂ ಏನಾದರೂ ತಿನ್ನಬೇಕು ಅಲ್ಲ, ಸೊ ಐಸ್ ಕ್ರೀಮ್ ತಿನ್ನೋಣ ಅಂದ್ಬಿಟ್ಟು ಬಂದ್ವು ಇಲ್ಲಿ. ಆ್ಯಕ್ಚುಲಿ ಏನಪ್ಪ ಆಯಿತು ಅಂದರೆ, ಅಲ್ಲಿ ಮೇಯ್ನ್ ಪರ್ಸನ್ ಐಸ್ ಕ್ರೀಮ್ ಯಾರು ಮಾಡ್ತಾರಲ್ಲ ಅವರು ಇರಲಿಲ್ಲ. ಹಾಗಾಗಿ ಅಲ್ಲಿಂದ ವಾಪಸ್ ಬಂದ್ವು. ಇಲ್ಲೊಂದು ಕಡೆ ಬಂದ್ವು, ಅಲ್ಲಿ ತಾಜ್ ಏನದು ಚಾಟ್ಸ್ ಕಾರ್ನರು. ಸೊ ಅಲ್ಲಿ ಐಸ್ ಕ್ರೀಮ್ ತೊಗೊಂಡ್ವು. ಆಮೇಲೆ ಒಂದು ಮಶ್ರೂಮ್ ಮಂಚೂರಿಯನ್ ತೊಗೊಂಡ್ವು.
ಸೆವೆಂಟೀನ್ ಯಾವಾಗ?
ಹ್ಮ್ ತಗೋಬೇಕು. ಬರೀ ಡ್ರೀಮ್ ಕಾಣೋದೇ ಆಗಿದೆ.
ನಮಗೆ ಮಶ್ರೂಮ್ ಮಂಚೂರಿಯನ್ ತಗೊಂಡೆ. ಹಾಗೆ ಚಿಂಟು ಒಬ್ಬ ಇದ್ದಾನೆ ಅಲ್ಲ ಗೈಸ್, ಚಿಂಟುನ ಅಂಕೋಲದಲ್ಲಿ ಬಿಟ್ಟು ಬಂದರೂ ಸಹ ನನ್ನ ಮಗುಗೋಸ್ಕರ ಏನೂ ತಗೊಂಡಿಲ್ವಲ್ಲ ಅನ್ನೋ ಗಿಲ್ಟ್ ಕಾಡುತ್ತೆ ಅಲ್ಲ, ಹಾಗಾಗಿ ಚಿಂಟುಗೆ ಅಂದ್ಬಿಟ್ಟು ಒಂದು ಪಿಜ್ಜಾ ತಗೊಂಡೆ. ಸೊ ಅಲ್ಲಿಂದ ಸ್ಟ್ರೇಟ್ ಈಗ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ಕೋತಾ ಇದ್ದೀನಿ. Because already time ಈಗ ಮೂರುವರೆ ಆಗಿದೆ ಗೈಸ್. ಸೊ ಬೇಗ ಬೇಗ ಹೋಗಬೇಕು. ಚಿಂಟುಗೆ ನಾಲ್ಕು ಇಪ್ಪತ್ತಕ್ಕೆ ಸ್ಕೂಲ್ ಬಿಡ್ತಾರೆ, ನೋಡಬೇಕು. ಆದರೆ ನಾನೇ ಹೋಗಿ ಪಿಕ್ ಮಾಡ್ತೀನಿ, ಇಲ್ಲ ಅಂದರೆ ಅವನಿಗೆ ಆಫೀಸ್ ಹತ್ರ ಹೋಗೋಕ್ಕೆ ಹೇಳ್ತೀನಿ.
ಬರ್ಲಿ.
ಹಾ, ಹುಷಾರು, ಬಾಯ್. ಮತ್ತೆ ಬನ್ನಿ, ಸಿಗೋಣ. ಆ, ಚಿಂಟುನ್ ಕರ್ಕೊಂಡ್ ಬನ್ನಿ, ಚಿಂಟುನ್ ಮಿಸ್ ಮಾಡ್ಕೊಂಡೆ ಇವತ್ತು. ಆಯ್ತು, ಬಾಯ್ ಬಾಯ್.
ಏನು ಶ್ವೇತಾ, ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡ್ತೀರಾ, ಕಾರ್ ಇದೆ ಅಲ್ಲ ಓಡಾಡಿ ಅಂತ ನೀವು ಹೇಳ್ತೀರಾ? ನನಗೂ ಅನಿಸುತ್ತೆ, ಬಟ್ ಕೆಲವೊಂದು ಸಲ ದುಡ್ಡು ಬೇಕಾಗುತ್ತೆ ಗೈಸ್. ಕೆಲವೊಂದನ್ನು ಮಾಡಬೇಕು ಅಂದರೆ ಕೆಲವೊಂದು ಕಡೆ ಸೇವ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಈ ರೀತಿ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಈಗ ಹೊಸ ವರ್ಷಕ್ಕೆ ಏನಾದರೂ ಒಂದು ತಗೋಬೇಕು, ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇಷ್ಟೊಂದು ಉಳಿತಾಯ ಖಾತೆ ಓಪನ್ ಮಾಡ್ತಾ ಇದ್ದೀನಿ.
ಅಮ್ಮ ಗೈಸ್, ಕಾರವಾರ್ಗೆ ಹೋಗಿ ಬಸ್ ಟಿಕೆಟ್ ಬುಕ್ ಮಾಡಿಕೊಂಡು ಫ್ರೆಂಡ್ನ ಮೀಟ್ ಮಾಡಿಕೊಂಡು ಚಿಂಟುಗೆ ಒಂದು ಪಿಜ್ಜಾ ತಗೊಂಡು ಮನೆಗೆ ಬಂದೆ. ಆ್ಯಂಡ್ ಚಿಂಟುನ ಸ್ಕೂಲಿಂದ ಸಹ ಕರ್ಕೊಂಡು ಬಂದಿದ್ದೀನಿ. ಈಗ ಚಿಂಟು ಪಿಜ್ಜಾ ತಿಂತಾನೆ. ಬರೀ ಪಿಜ್ಜಾ ಹೆಂಗಿದೆ ಅಂತಲೂ ನಾನು ನೋಡಿಲ್ಲ. ಆ್ಯಕ್ಚುಲಿ ಅದು ಚಾಟ್ ಕಾರ್ನರಲ್ಲಿ ತೊಗೊಂಡು ಬಂದಿದ್ದು. ಸೊ ಬನ್ನಿ ನೋಡೋಣ.
ಇದೆಲ್ಲ ಪಿಚಿ ಪಿಚಿ ಆಗೋಗಿ ತಿನ್ನಕ್ಕಾಗತ್ತೆ.
ಗೈಸ್ ನೋಡಿ ನಮ್ಮ ಪಿಜ್ಜಾ ಹೆಂಗಾಗಿದೆ ಅಂತ.
ಹೋಗು, ನನಗೆ ಬೇಡ. ಏನು ತಿಂದಿ ಇದ್ರಲ್ಲಿ?
ಹೇ ಪಿಜ್ಜಾ, ಕಾರವಾರ ಪಿಜ್ಜಾ ಕಣೋ.
ನಾನು ಹೇಳಿದ್ದೆ ನಿನಗೆ, ಇದೆ ಬೇಕಂದಿದ್ನ ನಾನು ನಿನಗೆ?
ನಾನು ಡಾಮಿನೋಸ್ಗೆ ಹೋಗ್ಲಿಲ್ಲಮ್ಮ.
ನನ್ನ ಮತ್ತೆ ನನಗಿಲ್ಲ, ಇದು ಯಾಕೆ ಬೇಕಿತ್ತು ನನಗೆ?
ಆಯ್ತು ಹೋಗ್ಲಿ ಬಿಡು, ಎಷ್ಟಾಗುತ್ತೆ ಅಷ್ಟು ತಿನ್ನು.
ಹೋಗು, ನಂಗೆ ಬೇಡ. ನಂಗೆ ಇದು ಇಷ್ಟ ಆಗಲಿಲ್ಲ ಅಂದ್ರೆ ನನ್ಗೆ ಹೋಗಿ ನೂಡಲ್ಸ್ ಮಾಡ್ಕೊಬೋಗು.
ಹ್ಞೂ ಹಾಕೊಳ್ಳೋ.
ಯಾಕೆ?
ಗೈಸ್ ನಾನು ಟೇಸ್ಟ್ ನೋಡಿ ಹೇಳ್ತೀನಿ, ಅವನು ಸರಿಗೆ ಹೇಳಲ್ಲ.
Taste is good, but ಬಿಸಿದು ಚಂದ, not bad. But ಅವರು ಪಾರ್ಸಲ್ ಮಾಡ್ಕೊಂಡಿರೋ ರೀತಿ ಸರಿ ಇಲ್ಲ, ಅದು ಹಾರ್ಡ್ ಇಲ್ಲ ಪಿಜ್ಜಾದು ಪಾರ್ಸಲ್ ಕವರ್. ನೋಡಿ ಗೈಸ್, ಚಿಂಟು ಬೈದ್ಬಿಟ್ಟು ಹೆಂಗೆ ತಿಂತಾವನೆ.
ನಾನು ಕಷ್ಟಪಟ್ಟು ತಿಂತಾ ಇದ್ದೀನಿ.
ಬೆಳಗ್ಗೆ ಮತ್ತು ಸಂಜೆ ಎರಡೊತ್ತು ಪೂಜೆ ಮಾಡಿದ್ರೆ ಮನೆಗೆ ಒಳ್ಳೆಯದು ಅಂತ ಏನೋ ತಿಳ್ಕೊಂಡಿದ್ದೀನಿ, ಹಾಗಾಗಿ ಎರಡೊತ್ತು ಪೂಜೆ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಹೋಗಿ ಪೂಜೆ ಮಾಡೋಣ. ನಮ್ಮ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ನನಗೆ ನಿಮಗೆ ಎಲ್ರಿಗೂ.
ನಿಂಗೆ ಅಂಥದ್ದೇ ಮನೆಗೂ ಹೋಗೋದು.
ಹೇಗೂ ಕೆಳಗಡೆ ಹೋಗಿದ್ದೆ ಅಲ್ಲ.
ಗೈಸ್, ಹಾಲು ತಗೊಬಂದೆ ನನಗೂ ಚಿಂಟುಗೂ
ಬ್ರೆಡ್ ಇಲ್ಲ ಮನೇಲಿ ಅಮ್ಮ. ಇಪ್ಪತ್ನಾಲ್ಕು ಬೇಡ ತಿಂದಿರೋ ಟೈಮಲ್ಲೆಲ್ಲ ಬ್ರೆಡ್ ಇರುತ್ತೆ, ಈಗಿಲ್ಲ ನೋಡೋಣ.
ಜಾಮಲ್ಲಿ ತಿನ್ನಬೇಕು ಅಂತ.
ಹಾಂ,
ಹಾಲು ತಗೋಬಾ ಅಲ್ಲ ಈ ಬೇಕ್ರಿಲಿ,
ಬಾ ಹೋಗದ,
ನೀನು ಸೈಕಲ್ ತೊಗೊಂಡೋಗಿ ತಗೋಬಾ.
ಇಬ್ರು ಹೋಗನ್ ಬಾ. ಒಬ್ಬನೇ ಸೈಕಲಲ್ಲಿ ಯಾರು ಹೋಯ್ತಾರೆ?
ಗೈಸ್, ಸಣ್ಣ ಆಗಬೇಕು ಇಷ್ಟು ಈ ಮಟ್ಟಿಗೆ. ಒಂದೊಂದು ಲೋಟ ಹಾಲು ಕುಡಿದ್ರೆ ಸಣ್ಣನ ಆಗ್ತೀನಿ.
ಡುಮ್ಮಿ.
ಹೆಂಗೆ ಕಂಟ್ರೋಲ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಬಟ್ ತುಂಬ ಇದಕ್ಕೆ ನಿಜಕ್ಕೂ ಸ್ಟ್ರಾಂಗ್ will power ಬೇಕು ಸಣ್ಣ ಆಗೋಕ್ಕೆ. ಹಾನೆಸ್ಟಾಗಿ ಹೇಳ್ತೀನಿ, ಸುಮ್ಮನೆ ಎಲ್ಲರೂ ಸಣ್ಣ ಆಗೋಕ್ಕಾಗಲ್ಲ. ಸೊ ಆ ದೇವ್ರನ್ನ ಬೇಡ್ತಾ ಇದ್ದೀನಿ, ಸ್ಟ್ರಾಂಗ್ will power ಕೊಡು, ನಾನು ಸಣ್ಣ ಆಗಬೇಕು ಅಂತ. ಬಿಸಿ ಬಿಸಿದು ಕುಡಿಯಮ್ಮ ಹಾಲು.
ಹ್ಮ್ ಹ್ಮ್ ಪಿಜ್ಜಾ. ಅಯ್ಯೋ, ಪಿಜ್ಜಾ ನೋಡಿದ್ರೆ ನಿಮ್ಗೆ ವಾಂತಿ ಬಂದೋಯ್ತದೆ. ನಮ್ಮಮ್ಮ ಎಲ್ಲೋ ಹೊಸ ಜಾಗದಿಂದ ತಂದೈತೆ. ಇಲ್ಲ, ಎಲ್ಲ ಅಂಟ್ಕೊಂಡೈತೆ ಫುಲ್ಲು ಮೇಲ್ಗಡಿಕೆ ಪ್ಲಾಸ್ಟಿಕ್ಕು ಫುಲ್ಲು. ಅಯ್ಯೋ, ಪಿಜ್ಜಾ ತಿನ್ನ ಪ್ಲಾಸ್ಟಿಕ್ ತಿನ್ನ ಅಂತಾನೆ ಅರ್ಥ ಆಗ್ಲಿಲ್ಲ. ಹ್ಮ್ ಹಂಗೆ. ಹ್ಮ್ ಏನಿಲ್ಲ.
ಪಾಪ ನನ್ನ ಮಗು ಬೇಜಾರು ಮಾಡ್ಕೊಳ್ಳುತ್ತೆ ಅಂದ್ಬಿಟ್ಟು ನಾನು ಅಲ್ಲಿಂದ ಇಲ್ಲಿಗೆ ಪಿಜ್ಜಾ ಹೊತ್ಕೊಂಡು ಬಂದರೆ ನೋಡಿ ಗೈಸ್ ಹೆಂಗಂತಾನೆ. ಅಫ್ಕೋರ್ಸ್ ಹೌದು, ಅವ್ರದ್ದು ಪ್ಯಾಕಿಂಗ್ ಸರಿಗಿರಲಿಲ್ಲ, ಒಪ್ಕೋತೀನಿ. ಹಾಗನ್ಬಿಟ್ಟು ನೋಡಿ ಹೇಗೆ ಹೇಳ್ತಾ ಇದ್ದಾನೆ. ಸೊ ಅದೇನಾದರೂ ಇರಲಿ, ಒಟ್ಟ ತಂದಾಯಿತು, ತಿಂದಾಯಿತು, ಏನು ಮಾಡೋಕ್ಕಾಗಲ್ಲ. Sometimes it will happen. So next ಟೈಮಿಂದ ಮಾಮೂಲಿ ಚಾಟ್ ಸೆಂಟರಲ್ಲಿ ಇವೆಲ್ಲ ತಗೊಳ್ಳೋದು ban. Only the branded ones, Domino's, Pizza Hut ಈ ರೀತಿಯಲ್ಲಿ ತರಿಸ್ಕೊಳ್ಳೋದು best. So it's my suggestion guys. ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all.